ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಅಮೆರಿಕ, ಜರ್ಮನಿ, ಜಪಾನ್ ಈ ದೇಶಗಳನ್ನು ನಾವು ಡೆವಲಪ್ಡ್ ಕಂಟ್ರೀಸ್, ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳು ಅಂತ ಹೇಳ್ತೀವಿ. ಕಾರಣ, ಈ ದೇಶಗಳ ಎಕಾನಮಿ ಸಂಪೂರ್ಣ ಕೈಗಾರೀಕರಣ ಆಗಿದೆ. ಇವೆಲ್ಲ ಇಂಡಸ್ಟ್ರಿಯಲೈಸ್ಡ್ ಕಂಟ್ರೀಸ್. ಅಂದರೆ ಈ ರಾಷ್ಟ್ರಗಳು ಇಂಡಸ್ಟ್ರಿಯಲೈಸ್ ಆಗಿರೋ ದೇಶಗಳು. ಸಿಕ್ಕಾಪಟ್ಟೆ ಹೈ ವ್ಯಾಲ್ಯೂ ಗೂಡ್ಸನ್ನು ಪ್ರೊಡ್ಯೂಸ್ ಮಾಡ್ತಾರೆ, ಜಗತ್ತಿನಾದ್ಯಂತ ಮಾರ್ತಾರೆ, ಡಾಲರ್ ಎಣಿಸ್ತಾರೆ, ಶ್ರೀಮಂತರಾಗಿದ್ದಾರೆ. ಈ ಇಂಡಸ್ಟ್ರಿಯಲೈಸ್ಡ್ ದೇಶಗಳು ಈ ಹಂತಕ್ಕೆ ಬರೋಕೆ ಮುಖ್ಯ ಕಾರಣ ಅಲ್ಲಿನ ಇನ್ಫ್ರಾಸ್ಟ್ರಕ್ಚರ್, ಮೂಲಸೌಕರ್ಯ. ಮುಖ್ಯವಾಗಿ ಅಲ್ಲಿನ ಹೈ ಸ್ಪೀಡ್ ರಸ್ತೆಗಳು ಮತ್ತು ಅನಿಯಮಿತವಾಗಿ, ಅನ್ಲಿಮಿಟೆಡ್ ಆಗಿ ಯಾವುದೇ ಇಂಟ್ರಪ್ಷನ್ ಇಲ್ಲದೆ ಸಿಗೋ ವಿದ್ಯುತ್. ಕೇವಲ ಈ ದೇಶಗಳು ಅಷ್ಟೇ ಅಲ್ಲ, ನಮ್ಮ ದೇಶದಲ್ಲೇ ತಮಿಳುನಾಡು, ಗುಜರಾತ್, ಮಹಾರಾಷ್ಟ್ರದಂಥ ಟಾಪ್ ರಾಜ್ಯಗಳನ್ನು ತಗೊಳ್ಳಿ, ಇಲ್ಲೆಲ್ಲ ರಸ್ತೆಗಳು ಚೆನ್ನಾಗಿವೆ, ವಿದ್ಯುತ್ ಪೂರೈಕೆ ಚೆನ್ನಾಗಿ ಸಿಗುತ್ತೆ. ಹೀಗಾಗಿನೇ ಇವು ಎಕನಾಮಿಕಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡೋ ರಾಜ್ಯಗಳಾಗಿವೆ. ಯಾವುದೇ ದೇಶದಲ್ಲಿ Road ಮತ್ತು ವಿದ್ಯುತ್ ಚೆನ್ನಾಗಿದ್ರೆ ಅಲ್ಲಿ ಇಂಡಸ್ಟ್ರಿಯಲೈಸೇಷನ್ ಹೆಚ್ಚಾಗುತ್ತೆ, ಎಕಾನಮಿ ಬೂಸ್ಟ್ ಆಗುತ್ತೆ. ಇದೇ ಕಾರಣಕ್ಕಾಗಿ ಈಗ ಕೇಂದ್ರ ಸರ್ಕಾರ ನ್ಯಾಷನಲ್ ಹೈವೇ ಸ್ಪೀಡನ್ನು ಡಬಲ್ ಮಾಡುವಂತಹ 20 ಲಕ್ಷ ಕೋಟಿ ವೆಚ್ಚದ ಬಿಗ್ ಪ್ಲಾನ್ ಒಂದನ್ನು ಪ್ರಸ್ತಾಪ ಮಾಡಿದೆ. ಹಾಗಿದ್ರೆ ಈ ಪ್ರಾಜೆಕ್ಟ್ನಲ್ಲಿ Modi ಸರ್ಕಾರ ಏನು ಪ್ಲಾನ್ ಮಾಡಿಕೊಂಡಿದೆ, ರೋಡ್ಗಳನ್ನು ಹೇಗೆ ಬೆಟರ್ ಮಾಡಬೇಕು ಅಂತ ಅನ್ಕೊಂಡಿದೆ, ನ್ಯಾಷನಲ್ ಹೈವೇಗಳ ಸ್ಪೀಡ್ ಹೇಗೆ ಡಬಲ್ ಆಗುತ್ತೆ, ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. 41,000 ಕಿಲೋಮೀಟರ್ ಉದ್ದದ ರಸ್ತೆ, 19 ಲಕ್ಷ ಕೋಟಿ ವೆಚ್ಚ. ದೇಶದಲ್ಲಿ ಹೊಸದಾಗಿ 41,000 ಕಿಲೋಮೀಟರ್ಗಳಷ್ಟು ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಮಾಡೋ ಮತ್ತು ವಿಸ್ತರಿಸುವ ಪ್ರಪೋಸಲ್ ಅನ್ನ ಕೇಂದ್ರ ಸರ್ಕಾರ, Nitin Gadkari ಅವರ ಮಿನಿಸ್ಟ್ರಿ, ರಸ್ತೆ ಸಾರಿಗೆ ಸಚಿವಾಲಯ ನೀಡಿದೆ. ಇದರಲ್ಲಿ 15,000 ಕಿಲೋಮೀಟರ್ ಹೈ ಸ್ಪೀಡ್ ಹೆದ್ದಾರಿ ಕಾರಿಡಾರ್ ಮಾಡೋಕೆ ಪ್ಲಾನ್ ಮಾಡಲಾಗಿದೆ. ಅಂದ್ರೆ ಇದರಲ್ಲಿ ಕನ್ಸ್ಟ್ರಕ್ಷನ್ ಮತ್ತು ಎಕ್ಸ್ಪಾನ್ಷನ್ ಎರಡೂ ಇರುತ್ತೆ. ಇಲ್ಲಿ ನೀವು ಚಾರ್ಟ್ ನೋಡಬಹುದು. ಈ ಪ್ರಾಜೆಕ್ಟ್ ನ ಫೇಸ್ 1, ಫೇಸ್ 2 ಅಂತ ಎರಡು ಹಂತದಲ್ಲಿ ಮಾಡಲಾಗ್ತಾ ಇದೆ. ಅದರಲ್ಲಿ ಫೇಸ್ 1 ನಲ್ಲಿ ಹೊಸದಾಗಿ 15,246 ಕಿಲೋಮೀಟರ್ ಉದ್ದದ ರಸ್ತೆಗಳನ್ನ ನಿರ್ಮಾಣ ಮಾಡಲಾಗುತ್ತೆ. ಜೊತೆಗೆ ಸದ್ಯ ಇರೋ ರಸ್ತೆಗಳನ್ನ ಎಕ್ಸ್ಪಾಂಡ್ ಮಾಡಲಾಗುತ್ತೆ. ಒಟ್ಟಾರೆ 41,000 ಕಿಲೋಮೀಟರ್ ಉದ್ದದ ಹೊಸ ರಸ್ತೆಗಳ ನಿರ್ಮಾಣ ಆಗುತ್ತೆ. ಇಲ್ಲಿ ನಾವು ಹೈ ಸ್ಪೀಡ್ ಕಾರಿಡಾರ್ ಅಂದ ತಕ್ಷಣ ಎಕ್ಸ್ಪ್ರೆಸ್ ವೇ ಅಂತ ಅನ್ಕೊಳ್ಬಾರದು. ಎಕ್ಸ್ಪ್ರೆಸ್ ವೇ ಅಂದ್ರೆ ದಿಲ್ಲಿ ಮುಂಬೈ ಎಕ್ಸ್ಪ್ರೆಸ್ ವೇ, ಇಲ್ಲಿ ಸ್ಪೀಡ್ ಲಿಮಿಟ್ 120 ಕಿಲೋಮೀಟರ್ ಪರ್ ಅವರ್ ಇದೆ. ಅಥವಾ ಅಹಮದಾಬಾದ್ ವಡೋದರಾ ಎಕ್ಸ್ಪ್ರೆಸ್ ವೇ, ಇಲ್ಲಿ 100 kilometre per hour speed limit ಇದೆ. ಹೈ ಸ್ಪೀಡ್ ಕಾರಿಡಾರ್ ಅಂದ್ರೆ ನಾರ್ಮಲ್ ಹೈವೇಗಳ ಸ್ಪೀಡ್ ಅನ್ನ ಇನ್ಕ್ರೀಸ್ ಆಗೋ ಹಾಗೆ ಡಿಸೈನ್ ಮಾಡಲಾಗಿರುತ್ತೆ. ಈಗಿರೋ ಮಾಹಿತಿ ಪ್ರಕಾರ 2031-32ರ ಒಳಗೆ ಈ ಫೇಸ್ 1 ಹೈವೇಗಳ ನಿರ್ಮಾಣ ಕಾರ್ಯವನ್ನು ಕಂಪ್ಲೀಟ್ ಮಾಡಬೇಕು ಅನ್ನೋ ಟಾರ್ಗೆಟ್ ಇದೆ. ಇದಕ್ಕೆ ಸುಮಾರು $240 ಬಿಲಿಯನ್, ಸುಮಾರು 19.5 ಲಕ್ಷ ಕೋಟಿ ರೂಪಾಯಿ ಖರ್ಚಾಗ್ಬೋದು ಅಂತ ಹೇಳಲಾಗ್ತಿದೆ. ಅಂದ್ರೆ ಹೆಚ್ಚು ಕಮ್ಮಿ 20 ಲಕ್ಷ ಕೋಟಿ. ಅಂದ್ರೆ ನಮ್ಮ ಕರ್ನಾಟಕ ಬಜೆಟ್ಗಿಂತಲೂ 7 ಪಟ್ಟು ದೊಡ್ಡ ಮೊತ್ತವನ್ನ ಹೂಡಿಕೆ ಮಾಡೋಕೆ, ರಸ್ತೆಗಳ ಮೇಲೆ ಹೂಡಿಕೆ ಮಾಡೋಕೆ ಸರ್ಕಾರ ಡಿಸೈಡ್ ಮಾಡಿದೆ. ಫಸ್ಟ್ ಫೇಸ್ನ ಬಿಡ್ಡಿಂಗ್ ಪ್ರೋಸೆಸ್ 2028-29ರಿಂದ ಆರಂಭ ಆಗುತ್ತೆ. 2031-32ರ ಒಳಗೆ ಪೂರ್ತಿ ಪ್ರಾಸೆಸ್ ಮುಗಿಯುತ್ತೆ ಅಂತ ಹೇಳಲಾಗಿದೆ. ನಮ್ಮ ದೇಶದಲ್ಲಿ ಹೊಸ ಹೈವೇ ಮಾಡೋದು ಅಂದ್ರೆ ಸಾಮಾನ್ಯ ವಿಚಾರ ಅಲ್ಲ. ಲ್ಯಾಂಡ್ ಅಕ್ವಿಸಿಷನ್ಗೆ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಅಂಥದ್ರಲ್ಲಿ ಇಷ್ಟು ದೊಡ್ಡ ಪ್ರಾಜೆಕ್ಟ್ ತುಂಬಾ ಟೈಮ್ ಬೇಕಾಗುತ್ತೆ. ಹಾಗಿದ್ರೆ ಹೈ ಸ್ಪೀಡ್ ಕಾರಿಡಾರ್ ಯಾಕೆ ಬೇಕು? ಇಷ್ಟು ದೊಡ್ಡ ಪ್ರಮಾಣದ ದುಡ್ಡು ಖರ್ಚು ಮಾಡಿಕೊಂಡು ಹೈ ಸ್ಪೀಡ್ ರಸ್ತೆಗಳು ಯಾಕೆ ಬೇಕು? ಕೇಂದ್ರ ಸರ್ಕಾರ ಇದರಿಂದ ಏನ್ ಸಾಧಿಸೋಕೆ ಹೊರಟಿದೆ ಅಂತ ಕೇಳೋದಾದ್ರೆ ಸ್ನೇಹಿತರೆ, ಸದ್ಯ ನಮ್ಮ ದೇಶದಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳ ಆವರೇಜ್ ಸ್ಪೀಡ್ 47 ಕಿಲೋಮೀಟರ್ ಪರ್ ಅವರ್ ಇದೆ, ಅಷ್ಟೇ ಇದೆ. ಬೇರೆ ಮುಂದುವರಿದ ರಾಷ್ಟ್ರಗಳಿಗೆ ಕಂಪೇರ್ ಮಾಡಿದ್ರೆ ತುಂಬಾ ಕಮ್ಮಿ. ಅಮೆರಿಕದಲ್ಲಿ ನ್ಯಾಷನಲ್ ಹೈವೇಗಳ average travel speed 100 kilometre per hour ಇದೆ. ಚೀನಾ ಇನ್ನೂ ಅಭಿವೃದ್ಧಿ ಹೊಂದ್ತಾ ಇರೋ ದೇಶ ಅಂದ್ರೂ ಕೂಡ ಅಲ್ಲೂ 90 ಕಿಲೋಮೀಟರ್ ಪರ್ ಅವರ್ ಇದೆ. ಸದ್ಯ ನಮ್ಮಲ್ಲಿ ಕೇವಲ 3900 ಕಿಲೋಮೀಟರ್ ಅಷ್ಟೇ ಹೈಸ್ಪೀಡ್ ಕಾರಿಡಾರ್ ರಸ್ತೆಗಳಿವೆ. ಟೋಟಲ್ ಇರೋದೇ ಅಷ್ಟು ಹೈಸ್ಪೀಡ್ ಕಾರಿಡಾರ್. 2026-27ರ ವೇಳೆಗೆ ಇದನ್ನು 11,000 ಕಿಲೋಮೀಟರ್ಗೆ ಏರಿಸಬಹುದು ಅನ್ನೋ ಒಂದು ಗುರಿಯನ್ನು ಇಟ್ಕೊಂಡಿದ್ದಾರೆ. ಆದರೆ ಇಡೀ ಪ್ರಾಜೆಕ್ಟ್ನ ಅಂತ್ಯಕ್ಕೆ ಈ ಹೈಸ್ಪೀಡ್ ಕಾರಿಡಾರ್ಗಳ ಲೆಂತ್ ಇದೆಯಲ್ಲ, 50,000 ಕಿಲೋಮೀಟರ್ಗೆ ವಿಸ್ತರಿಸಬೇಕು ಟೋಟಲ್ ಆಗಿ ಅನ್ನೋ ಉದ್ದೇಶ ಇಟ್ಕೊಂಡಿದ್ದಾರಂತೆ. ನಾವು ದೇಶದ ಯಾವುದೇ ಜಾಗದಲ್ಲಿದ್ರೂ ಕೂಡ ಒಂದು 100-150 ಕಿಲೋಮೀಟರ್ ಹೋದ್ರೆ ಸಾಕು, ನಮಗೆ ಹೈಸ್ಪೀಡ್ ಕಾರಿಡಾರ್ ರಸ್ತೆ ಕನೆಕ್ಟ್ ಆಗಬೇಕು. ಆ ರೀತಿ ಪ್ಲಾನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಹಾಗಿದ್ರೆ ಹೈಸ್ಪೀಡ್ ಕಾರಿಡಾರ್ನ ಇಂಪ್ಯಾಕ್ಟ್ ಏನು? ಈ ಸ್ಪೀಡ್ ಇನ್ಕ್ರೀಸ್ ಮಾಡೋದ್ರಿಂದ ದೇಶಕ್ಕೇನು ಲಾಭ? ಕೇವಲ ಬೇಗ ಮನೆಗೆ ಹೋಗ್ಲಿ, ಬೇಗ ರೀಚ್ ಆಗಲಿ ಅನ್ನೋದಷ್ಟೇ ಈ ಪ್ರಾಜೆಕ್ಟ್ನ ಉದ್ದೇಶನ ಅಲ್ಲ. ನಾವು ಈ ವರದಿಯ ಆರಂಭದಲ್ಲೇ ಹೇಳಿದ್ವಿ, ಯಾವುದೇ ದೇಶದ ಇನ್ಫ್ರಾಸ್ಟ್ರಕ್ಚರ್, ಮೂಲಸೌಕರ್ಯ ಅಭಿವೃದ್ಧಿ ಆಯಿತು ಅಂದರೆ ಆಟೋಮ್ಯಾಟಿಕಲಿ ಆ ದೇಶದ ಎಕಾನಮಿ ಇಂಪ್ರೂವ್ ಆಗುತ್ತೆ. ಯಾಕಂದರೆ ಗೂಡ್ಸ್ ಬೇಗ ಬೇಗ ತಲುಪುತ್ತೆ, Logistics Cost ಕಮ್ಮಿ ಆಗುತ್ತೆ. ಆ ರೀತಿ ನಮ್ಮ ದೇಶದಲ್ಲಿ GDPಯ ಸುಮಾರು 18% ಅಂದರೆ 55 ಲಕ್ಷ ಕೋಟಿ ರೂಪಾಯಿ ಈ ಸಾಗಾಣಿಕೆ ಖರ್ಚಾಗುತ್ತೆ. ಆದರೆ ನ್ಯಾಷನಲ್ ಹೈವೇಗಳ ಆವರೇಜ್ ಟ್ರಾವೆಲ್ ಸ್ಪೀಡನ್ನು ಡಬಲ್ ಮಾಡೋದ್ರಿಂದ ಈ ಖರ್ಚು GDPಯ 9-10%ಗೆ ಇಳಿಯುತ್ತೆ. ಅಂದರೆ ಅದು ಕೂಡ ಆಲ್ಮೋಸ್ಟ್ ಅರ್ಧ ಕಮ್ಮಿ ಆಗುತ್ತೆ. ಈಗಿನ ಲೆಕ್ಕದಲ್ಲಿ ಪ್ರತಿ ವರ್ಷ ಸುಮಾರು 27 ಲಕ್ಷ ಕೋಟಿ ರೂಪಾಯಿ ದೇಶಕ್ಕೆ ಸೇವ್ ಆಗುತ್ತೆ. ಸದ್ಯ ಏನ್ ನಡೀತಾ ಇದೆ ಅಂದ್ರೆ, ಈ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟಂತೆ ಜಾಗ ಗುರುತಿಸೋ ಕೆಲಸ ನಡೀತಿದೆ. ಎಲ್ಲೆಲ್ಲಿ ಬರಬೇಕು ಹೈ ಸ್ಪೀಡ್ ಕಾರಿಡಾರ್, ಎಲ್ಲೆಲ್ಲಿ ನೆಟ್ವರ್ಕ್ ಅನ್ನ ಇನ್ನಷ್ಟು ಎಕ್ಸ್ಪಾಂಡ್ ಮಾಡಬೇಕು, ಜಾಗ ಎಲ್ಲೆಲ್ಲಿ ಬೇಕಾಗುತ್ತೆ ಅಂತೆಲ್ಲ ಹುಡುಕ್ತಾ ಇದ್ದಾರೆ. ಮುಂದಿನ 2 ದಶಕದಲ್ಲಿ ಅಂದರೆ ಮುಂದಿನ 20 ವರ್ಷಗಳಲ್ಲಿ 4 ಲೇನ್ ಮತ್ತು 6 ಲೇನ್ ರಸ್ತೆಗಳನ್ನು ನಿರ್ಮಾಣ ಮಾಡೋದ್ರ ಕಡೆಗೆ ಫೋಕಸ್ ಮಾಡಲಾಗುತ್ತೆ. ಇದನ್ನ Nitin Gadkari ಅವರ ಇಲಾಖೆ, ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ ಹೇಳಿದೆ.